Hello friends, Master Of Books kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಧರ್ಮರಾಜ್ ಪಾಟೀಲ್. ಫ್ರೆಂಡ್ಸ್, ನಾವು ಈ ವಿಡಿಯೋದಲ್ಲಿ ಓಂ ಎಂಬ ಶಬ್ದ ಅಥವಾ ಉಚ್ಚಾರದ ಬಗ್ಗೆ ಕೆಲವು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹಾಗಿದ್ದರೆ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಪ್ರಾರಂಭಿಸೋಣ. ಓಂ ಓಂ ಎಂಬುದು ಒಂದು ಪವಿತ್ರವಾದ ಬೀಜಾಕ್ಷರ ಮಂತ್ರ. ಹಿಂದೂ, ಜೈನ, ಸಿಖ್ ಮತ್ತು ಬೌದ್ಧ ಧರ್ಮಗಳಲ್ಲಿಯೂ ಓಂಕಾರವನ್ನು ಪವಿತ್ರವೆಂದು ಪರಿಗಣಿಸಲಾಗಿದೆ. ಓಂ ಉಚ್ಚಾರ ಮಾಡದೆ ಯಾವುದೇ ರೀತಿಯ ಪೂಜೆ ಪುನಸ್ಕಾರಗಳು ಸಂಪೂರ್ಣವಾಗುವುದೇ ಇಲ್ಲ. ಪುರಾಣಗಳಲ್ಲಿ ಓಂ ಶಬ್ದವು ಅ, ಯು ಮತ್ತು ಮ ಎಂಬ ಮೂರು ಉಚ್ಚಾರಾಂಶಗಳಿಂದ ಕೂಡಿದ ಪವಾಡಮಯ ಮಂತ್ರವಾಗಿದೆ. ಸೃಷ್ಟಿಯ ಪ್ರಾರಂಭದಲ್ಲಿ ಓಂ ಶಬ್ದವು ಪ್ರತಿನಿಧಿಸಿತು ಮತ್ತು ಅದರ ಪ್ರತಿಧ್ವನಿ ಬ್ರಹ್ಮಾಂಡದಾದ್ಯಂತ ಹರಡಿತು. ಈ ಪದದಿಂದ ಶಿವ, ವಿಷ್ಣು ಮತ್ತು ಬ್ರಹ್ಮ ಕಾಣಿಸಿಕೊಂಡರು ಎಂಬ ಕಥೆ ಪುರಾಣಗಳಲ್ಲಿ ಕಂಡುಬರುತ್ತದೆ. ಆದ್ದರಿಂದ ಓಂ ಅನ್ನು ಮಂತ್ರಗಳ ಬೀಜ ಮಂತ್ರ ಹಾಗೂ ಶಬ್ದ ಮತ್ತು ಪದಗಳ ತಾಯಿ ಎಂದು ಕೂಡ ಕರೆಯುತ್ತಾರೆ. ಉಚ್ಚರಿಸುವುದರಿಂದ ಆಗುವ ಉಪಯೋಗಗಳು. ಓಂಗೆ ಕೇವಲ ಧಾರ್ಮಿಕ ಮಹತ್ವ ಅಲ್ಲದೆ ಶಾರೀರಿಕ ಮಹತ್ವ ಕೂಡ ಇದೆ. ಇಂದು ನಾವು ನಿಮಗೆ ಓಂನಿಂದ ಉಂಟಾಗುವ ರಹಸ್ಯಮಯ ಶಾರೀರಿಕ ಉಪಯೋಗಗಳನ್ನು ಹೇಳುತ್ತೇವೆ. ಓಂ ಮತ್ತು ಥೈರಾಯ್ಡ್ ಸಮಸ್ಯೆ. ಓಂ ಉಚ್ಚಾರಣೆ ಮಾಡುವುದರಿಂದ ಗಂಟಲಿನಲ್ಲಿ ಕಂಪನ ಉಂಟಾಗುತ್ತದೆ. ಇದರಿಂದ ಥೈರಾಯ್ಡ್ ಗ್ರಂಥಿ ಮೇಲೆ ಸಕಾರಾತ್ಮಕ ಪ್ರಭಾವ ಬೀರುತ್ತದೆ. ಇಷ್ಟೇ ಅಲ್ಲದೆ ಭಯ, ಒತ್ತಡ, ಪಚನಕ್ರಿಯೆ, ಸುಸ್ತು, ನಿದ್ರೆ ಸರಿಯಾಗಿ ಆಗಲು, ಶ್ವಾಸಕೋಶದ ತೊಂದರೆ ಕಡಿಮೆಯಾಗುತ್ತದೆ. ಓಂ ಉಚ್ಚಾರ ಮಾಡುವುದರಿಂದ ಉಂಟಾಗುವ ಕಂಪನದಿಂದ ಬೆನ್ನೆಲುಬಿನ ತೊಂದರೆ ಕೂಡ ಕಡಿಮೆಯಾಗುತ್ತದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.